ಕಾರ್ಯಕರ್ತರು ಮತ್ತು ಮುಖಂಡರಾದ ನಾವು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿ ಹಾಗೂ ಪಕ್ಷದ ಸಿದ್ಧಾಂತವಾದ ಅಂಬೇಡ್ಕರ್ ವಾದಕ್ಕೆ ಸಂಪೂರ್ಣವಾಗಿ ನಿಷ್ಠೆಯಿಂದ ದುಡಿಯುತ್ತೇವೆ. ಸನ್ಮಾನಕ್ಕೆ ಆಸೆ ಪಡದೆ, ಅಪಮಾನಕ್ಕೆ ಅಂಜದೆ, ಬಿಸಿಲು ಬಿರುಗಾಳಿಯನ್ನ ಲೆಕ್ಕಿಸದೆ ದುಡಿಯಲು ಕಂಕಣಬದ್ಧರಾಗಿರುತ್ತೇವೆ ಎಂದು ಈ ಸಂದರ್ಭದಲ್ಲಿ ನಾವು ಪ್ರಮಾಣ ಪ್ರಮಾಣ ಮಾಡುತ್ತೇವೆ. Thank you very much.
ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ
ಮಾಧ್ಯಮದ ಗೌರವಾನ್ವಿತ ಮಿತ್ರರೇ, ಆ, ನಾನು ಎಂ ಕೃಷ್ಣಮೂರ್ತಿ, ರಾಜ್ಯ ಅಧ್ಯಕ್ಷರು, ಬಹುಜನ್ ಸಮಾಜ ಪಾರ್ಟಿ. ರಾಜ್ಯ ಉಸ್ತುವಾರಿಗಳಾಗಿ ಸಹೋದರ ಗಂಗಾಧರ್ ಬಹುಜನ್ ಅವರಿದ್ದಾರೆ. ರಾಜ್ಯ ಉಸ್ತುವಾರಿಗಳಾಗಿ ಡಾಕ್ಟರ್ ರಾ ಮಹೇಶ್ ಅವರಿದ್ದಾರೆ. ರಾಜ್ಯ ಸಂಯೋಜಕರಾಗಿ ಡಾಕ್ಟರ್ ಅಶೋಕ್ ಚಕ್ರವರ್ತಿ ಅವರು ಅಶೋಕ್ ಚಕ್ರವರ್ತಿ ಅವರಿದ್ದಾರೆ. ಹಾಗೆ ರಾಜ್ಯ ಉಪಾಧ್ಯಕ್ಷರಾಗಿ ಜಾಕೀರ್ ಹುಸೇನ್ ಅವರಿದ್ದಾರೆ. ರಾಜ್ಯ ಕಾರ್ಯದರ್ಶಿಗಳಾಗಿ ಜಾಕೀರ್ ಅಲಿ ಖಾನ್ ಅವರಿದ್ದಾರೆ. ಮತ್ತೆ ಈಗ ಹೊಸದಾಗಿ ರಾಜ್ಯ ಸಮಿತಿಗೆ ರಾಜ್ಯ ಕಾರ್ಯದರ್ಶಿಗಳಾಗಿ ನಾವು ಅಶೋಕ್ ಮಂಟಾಳ್ಕರ್ ಅವರು ಈ ಹಿಂದೆ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿದ್ರು, ಅವ್ರನ್ನ ರಾಜ್ಯ ಸಮಿತಿಗೆ ತಗೊಂಡಿದ್ದೀವಿ. ಹಾಗೆ ಮತ್ತೊಬ್ಬ ರಾಜ್ಯ ಸಮಿತಿಗೆ ಆ, ಜ್ಞಾನೇಶ್ವರ್ ಸಿಂಗಾರೆ ಅವ್ರನ್ನ ಆ, ಈ ರಾಜ್ಯ ಸಮಿತಿಗೆ ನಾವು ತಗೊಂಡಿದ್ದೀವಿ. ಆ, ಹೊಸದಾಗಿ ಏನು ಆ, ಬೀದರ್ ಜಿಲ್ಲಾ ಸಮಿತಿಯನ್ನ ನಾವು ರಚನೆ ಮಾಡಿದ್ದೀವಿ. ಈ ಜಿಲ್ಲಾ ಸಮಿತಿನಲ್ಲಿ ಇಬ್ರು ಉಸ್ತುವಾರಿಗಳಿದ್ದಾರೆ. ಜಿಲ್ಲಾ ಉಸ್ತುವಾರಿಗಳಾಗಿ ಒಬ್ರು ಜಾಫರ್ ಕುರೇಶಿ ಅಂತ ಹೇಳಿ, ಆ, ನಮ್ಮ ಬಹಳ ಹಿರಿಯ ಆ, ಪಕ್ಷದ ಮುಖಂಡರವರು ಜಾಫರ್ ಕುರೇಶಿ ಅವರು ಅವರು ಉಸ್ತುವಾರಿಗಳಾಗಿದ್ದಾರೆ. ಮತ್ತೊಬ್ಬ ಆ, ಉಸ್ತುವಾರಿಯಾಗಿ ಸೋಫನ್ ರಾವ್ ಡೋಂಗ್ರೆ ಅವರು, ಬಹಳ ಹಿರಿಯರವರು, ಅವರು ಕೂಡ ಜಿಲ್ಲಾ ಉಸ್ತುವಾರಿಗಳಾಗಿದ್ದಾರೆ. ಹಾಗೆ ಇಬ್ರು ಜಿಲ್ಲಾ ಸಂಯೋಜಕರು, ಒಬ್ರು ರಾಹುಲ್ ಕಂದಾರೆ ಅವರು, ಅವರು ಕಾರಣಾಂತರದಿಂದ ಇಲ್ಲಿ ಹೊರಗಡೆ ಹೋಗಿದ್ದಾರೆ, ಅವ್ರು ಬರ್ತಾರೆ. ಮತ್ತೊಬ್ರು ಒಬಿಸಿ ಮುಖಂಡರಾದಂತ ಶರಣಪ್ಪ ಅಡಪದ ಅವರು, ಅವರು ಕೂಡ ನಾವು ಹೊರಗಡೆಯಿಂದ ಬಂದು ಸೇರ್ಕೊಳ್ಳೋರಿದ್ದಾರೆ. ಸೊ ಇವ್ರನ್ನ ಜಿಲ್ಲಾ ಸಂಯೋಜಕರಾಗಿ ನಾವು ಆಯ್ಕೆ ಮಾಡಿದೀವಿ. ಜಿಲ್ಲಾ ಅಧ್ಯಕ್ಷರಾಗಿ ಕಪಿಲ್ ಗೋಡ್ಬೋಲೆ ಅವರು, ಈ ಹಿಂದೆ ಕೂಡ ಜಿಲ್ಲಾಧ್ಯಕ್ಷರಾಗಿದ್ರು ಆ, ಪಾರ್ಲಿಮೆಂಟ್ ಚುನಾವಣೆಗಿಂತ ಮೊದಲು. ಅವ್ರನ್ನ ಮತ್ತೆ ಆ, ಈ ಕಾರ್ಯಕರ್ತರು, ನಮ್ಮ ಆ, ಮುಖಂಡರುಗಳು ಮತ್ತು ಕಾರ್ಯಕರ್ತರು ಜಿಲ್ಲಾ ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ದಿಲೀಪ್ ಚಂದ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಹಾಗೆ ಆ, ಪ್ರಧಾನ ಕಾರ್ಯದರ್ಶಿಗಳಾಗಿ ಶಕ್ತಿಕಾಂತ್ ಬಾವಿದೊಡ್ಡಿ ಆ, ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಖಜಾಂಚಿಗಳಾಗಿ ಕಾಶಿನಾಥ್ ಬಿಂಡೆ ಅವರು ಆಯ್ಕೆ ಆಗಿದ್ದಾರೆ, ಬೆಂಡೆ ಆಯ್ಕೆ ಆಗಿದ್ದಾರೆ. ಆ, ಮತ್ತೆ ಕಚೇರಿ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಮೂಲಭಾರತಿ, ಕಚೇರಿ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಮೂಲಭಾರತಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಹಾಗೆ ಬಸವ ಕಲ್ಯಾಣ ಉಸ್ತುವಾರಿಯಾಗಿ ಶ್ರೀಮಂತ ಕೇಸರಿ ಅವರು ಆಯ್ಕೆಯಾಗಿದ್ದಾರೆ, ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಜಿಲ್ಲಾ ಕಾರ್ಯದರ್ಶಿಗಳಾಗಿ. ಹಾಗೆ ಔರಾದ್ನ ಆ, ಜಿಲ್ಲಾ ಕಾರ್ಯದರ್ಶಿಯಾಗಿ ಪಂಡರಿಕ ಕಸ್ತೂರೆ ಅವರು ಆಯ್ಕೆಯಾಗಿದ್ದಾರೆ. ಮತ್ತೆ ಬೀದರ್ ಸೌತ್ ನ ಆ, ಜಿಲ್ಲಾ ಕಾರ್ಯದರ್ಶಿಗಳಾಗಿ ರಜನಿಕಾಂತ್ ನಾಯಕ್ ಅವರು ಆಯ್ಕೆಯಾಗಿದ್ದಾರೆ. ಬೀದರ್ ನಾರ್ತ್ ನ ಆ, ಜಿಲ್ಲಾ ಉಸ್ತುವಾರಿಗಳಾಗಿ ಅಂಬಾದಾಸ್ ಆ, ಚಕ್ರವರ್ತಿ ಅವರು ಆಯ್ಕೆಯಾಗಿದ್ದಾರೆ. ಬಾಲ್ಕಿ ಉಸ್ತುವಾರಿಗಳಾಗಿ ದತ್ತಾತ್ರಿ ಗಾಯಕ್ವಾಡ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಹುಮ್ನಾಬಾದ್ನ ಆ, ಜಿಲ್ಲಾ ಕಾರ್ಯದರ್ಶಿಗಳಾಗಿ ಗೌತಮ್ ದೊಡ್ಡಿ ಡಾಕುಳಕಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈ ಹೊಸ ಪದಾಧಿಕಾರಿಗಳಿಗೆ ನಾವು ಶುಭಾಶಯಗಳನ್ನ ಕೋರ್ತಾ, ಏನು ಬೀದರ್ ವಿಧಾನಸಭಾ ಏನು ಲೋಕ್ ಲೋ- ಬೀದರ್ ಜಿಲ್ಲಾ ವ್ಯಾಪ್ತಿನಲ್ಲಿ ಸುಮಾರು ಆರು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಎಲ್ಲೆಲ್ಲಿ ಸಮಿತಿ ಇದೆಯೋ ಆ ಸಮಿತಿಗಳನ್ನ ಕಂಟಿನ್ಯೂ ಮಾಡೋದಿದ್ರೆ ಕಂಟಿನ್ಯೂ ಮಾಡ್ತಕ್ಕಂಥ, ಅಲ್ಲೇನಾದ್ರೂ ಪುನರ್ರಚನೆ ಮಾಡ್ತಕ್ಕಂಥ ಅಗತ್ಯ ಇದ್ರೆ ಪುನರ್ರಚನೆ ಮಾಡ್ತಕ್ಕಂಥ, ಅಥವಾ ಬಿಟ್ಟು ಹೋಗಿರ್ತಕ್ಕಂಥ ಆ, ಸ್ಥಾ- ತೆರವಾಗಿರ್ತಕ್ಕಂಥ ಸ್ಥಾನಗಳನ್ನ ಮರುಭರ್ತಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಈ ಹೊಸ ಜಿಲ್ಲಾ ಸಮಿತಿಗೆ ಮತ್ತು ಏನು ಇಬ್ಬರು ರಾಜ್ಯ ಆ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದಾರೆ, ಅವ್ರಿಗೆ ರಾಜ್ಯ ಸಮಿತಿ ಇವತ್ತು ಜವಾಬ್ದಾರಿಯನ್ನ ಕೊಡುತ್ತೆ. ಅವರು ಈ ತಿಂಗಳ ಅಂತ್ಯದೊಳಗಡೆ, ಅಕ್ಟೋಬರ್ನ ಅಂತ್ಯದೊಳಗಡೆ ಆ, ಆರು ವಿಧಾನಸಭಾ ಕ್ಷೇತ್ರಗಳ ಸಮಿತಿಗಳನ್ನ ಆ ಪುನರಚನೆ ಮಾಡಬೇಕಾದ್ರೆ ಪುನರಚನೆ ಮಾಡಿ, ಬ- ಯಾವ್ದಾದ್ರು ಅಗತ್ಯ ಇರ್ತಕ್ಕಂಥ ತೆರವಾಗಿರ್ತಕ್ಕಂಥ ಸ್ಥಾನಗಳನ್ನ ಭರ್ತಿ ಮಾಡೋದಿದ್ರೆ ಭರ್ತಿ ಮಾಡ್ಲಿ. ಆ ಆ ಸಂಪೂರ್ಣ ಉಸ್ತುವಾರಿಯನ್ನ ಈ ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಜಿಲ್ಲಾ ಸಮಿತಿಗೆ ಮತ್ತು ರಾಜ್ಯ ಸಮಿತಿಯ ಮುಖಂಡರಿಗೆ ನಾವು ನೀಡ್ತಾ ಇದ್ದೀವಿ.